ನಮಸ್ತೆ ವೀಕ್ಷಕರೇ, ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಇದು ಕೃತಕ ಬುದ್ಧಿಮತ್ತೆ ಹಾಗೂ ಜಾಗತಿಕ ಹಿಂಜರಿತದ ಸುತ್ತಮುತ್ತ ಅಂತ ವಿಶ್ಲೇಷಣೆಯನ್ನು ಬರೆದಿದ್ದಾರೆ ಇವರು ರವಿ ಸನ್ ಸಜಂಗದ್ದೆ ಅವರು. ಇದು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅದರಿಂದ ಇದನ್ನು ಓದಿ ಹೇಳ್ತಾ ಇದ್ದೀನಿ. ಇದು ವಿಶ್ವವಾಣಿಯಲ್ಲಿ ಪ್ರಕಟಣೆಯಾಗಿದೆ. ಕೃತಕ ಬುದ್ಧಿಮತ್ತೆ ಹಾಗೂ ಜಾಗತಿಕ ಹಿಂಜರಿತದ ಸುತ್ತಮುತ್ತ. ಕರೋನಾ ಕಾಲಘಟ್ಟದ ನಂತರ ಸುಧಾರಿಸಿದ್ದ ಜಾಗತಿಕ ಅಭಿವೃದ್ಧಿ ಸೂಚ್ಯಂಕ ಈಗ ಮತ್ತೆ ಒಂದಿಷ್ಟು ನಿಶ್ಚಲವಾಗಿದ್ದು, ಮುಂದಿನ ದಿನಗಳಲ್ಲಿ ಅದು ಕುಸಿಯುವ ಲಕ್ಷಣಗಳು ಕಾಣುತ್ತಿವೆ. ನಮ್ಮೆದುರು ಇರುವ ಅಂಕಿ ಅಂಶಗಳು ಮತ್ತು ಮುನ್ಸೂಚನಾ ವಿವರಗಳು ಎಲ್ಲ ಕ್ಷೇತ್ರಗಳಲ್ಲೂ ಜಾಗತಿಕವಾಗಿ ಒಂದಷ್ಟು ಹಿಂಜರಿತ, ಕುಸಿತ ಮೂಡುವ ಮುನ್ಸೂಚನೆ ನೀಡಿವೆ. ಎಐ ತಂತ್ರಜ್ಞಾನ ಪರಿಣಿತರಿಗೆ ಇದರಿಂದ ಶುಕ್ರದೆಸೆಯಾದರೆ, ಉಳಿದ ವಲಯಗಳಲ್ಲಿ ಕೆಲಸ ಮಾಡುವವರ ಪಾಲಿಗಿದು ಸಾಡೆ ಸಾತ್. ಬದಲಾವಣೆ ಜಗದ ನಿಯಮ. ಕಾಲಾನುಕ್ರಮದಲ್ಲಿ ಆಗಿರುವ ಆವಿಷ್ಕಾರ, ಅನ್ವೇಷಣೆಗಳ, ತಂತ್ರಜ್ಞಾನದ ನಿರಂತರ ಅಭಿವೃದ್ಧಿಯ ಪರಿಣಾಮವಾಗಿ ಹಲವಾರು ಸಾಧನಗಳು ಮತ್ತು ಕಂಪನಿಗಳು ಆ ಓಟದಲ್ಲಿ ನಿಲ್ಲಲಾಗದೆ, ಸ್ಪರ್ಧೆ ಎದುರಿಸಲಾಗದೆ, ತಮ್ಮನ್ನು ತಾವು ಅಪ್ಗ್ರೇಡ್ ಮಾಡಿಕೊಳ್ಳಲಾಗದೆ ಮೂಲೆಗುಂಪಾದ ಹಲವು ನಿದರ್ಶನಗಳಿವೆ. ನಿರಂತರ ಉನ್ನತಿಗೆ ಒಡ್ಡಿಕೊಳ್ಳಲಾಗದೆ, ಒಗ್ಗಿಕೊಳ್ಳಲಾಗದೆ, ಮಾರುಕಟ್ಟೆ ಮತ್ತು ಗ್ರಾಹಕರನ್ನು ಕಳೆದುಕೊಂಡ ಪರಿಣಾಮ ನಷ್ಟ ಅನುಭವಿಸಿ, ಉತ್ಪಾದನೆ ಸೇವೆಯನ್ನು ನಿಲ್ಲಿಸಿ ಅಥವಾ ಕಡಿತಗೊಳಿಸಿ, ಕೊನೆಗೆ ಕಂಪನಿಯು ಮುಚ್ಚಲ್ಪಟ್ಟ ಪರಿಣಾಮ ಹಲವರು ಕೆಲಸ ಕಳೆದುಕೊಂಡ ಉದಾಹರಣೆಗಳೂ ಇವೆ. ಕಾರಿನ ವಿನ್ಯಾಸ ಮತ್ತು ಮಾದರಿಯನ್ನು ಅಭಿವೃದ್ಧಿಪಡಿಸದ ಪರಿಣಾಮ ಅಂಬಾಸಡರ್ ಕಾರು ತಯಾರಕ ಸಂಸ್ಥೆ ಮುಚ್ಚಿತು. ತಂತ್ರಜ್ಞಾನವನ್ನು ಉನ್ನತೀಕರಿಸದಿದ್ದಕ್ಕೆ ಕ್ಯಾಮೆರಾ ಮತ್ತು ಫೋಟೋ ಫಿಲ್ಮ್ ಸಂಸ್ಥೆ ಕೊಡಾಕ್ಗೂ ಇದೇ ಗತಿ ಒದಗಿತು. ಒಂದು ಕಾಲಕ್ಕೆ ವಿಶ್ವ ವಿಶ್ವದ ಪಾಲಿಗೆ ದೈತ್ಯ ಮೊಬೈಲ್ ಉತ್ಪಾದಕ ಎನಿಸಿದ್ದ ನೋಕಿಯಾ ಕಂಪನಿಯು ತನ್ನ ಗ್ರಾಹಕರನ್ನು ಎಳೆ ಕಳೆದುಕೊಂಡು ನಷ್ಟ ಅನುಭವಿಸಿ ಹಲವಾರು ಘಟಕಗಳನ್ನು ಮುಚ್ಚಬೇಕಾಯಿತು. ಒಂದು ಕಾಲಕ್ಕೆ ಅತ್ಯಂತ ಜನಪ್ರಿಯವಾಗಿದ್ದ ಪೇಜರ್ ತಂತ್ರಜ್ಞಾನ ಹಾಗೂ ವಿಶ್ವಾದ್ಯಂತ ಆ ಸೇವೆಯನ್ನು ಒದಗಿಸುವ ಸಂಸ್ಥೆಗಳು ಮೊಬೈಲ್ ತಂತ್ರಜ್ಞಾನದ ಆಗಮನದಿಂದಾಗಿ ಹೇಳಲ್ ಹೇಳ ಹೆಸರಿಲ್ಲದಂತಾದವು. ಹೀಗೆ ಬದಲಾವಣೆಗೆ ಸ್ಪಂದಿಸದೆ ಅಸ್ತಿತ್ವ ಕಳೆದುಕೊಂಡವರ ಹಲವು ನಿದರ್ಶನಗಳಿವೆ. ಈ ಎಲ್ಲ ಘಟನೆಗಳ ಒಟ್ಟು ಪರಿಣಾಮವಾಗಿ ಒಂದೆಡೆ ಆಯಾ ಸಂಸ್ಥೆಗಳಿಗೆ ಅಪಾರ ಪ್ರಮಾಣದ ಆರ್ಥಿಕ ನಷ್ಟವಾದರೆ, ಮತ್ತೊಂದೆಡೆ ವಿಶ್ವಾದ್ಯಂತ ಆ ಸಂಸ್ಥೆಗಳಲ್ಲಿನ ಲಕ್ಷಾಂತರ ಮಂದಿಗೆ ಉದ್ಯೋಗ ನಷ್ಟವಾಗಿ ಯಾತನೆ ಅನುಭವಿಸುವಂತಾಯಿತು. ಹೊಸತನಕ್ಕೆ ಸದಾ ಹಾತೊರೆಯುವ ಜಗತ್ತು ಹೊಸ ತಂತ್ರಜ್ಞಾನಗಳು ಮತ್ತು ಅವನ್ನು ಆಧರಿಸಿದ ಸಾಧನಗಳು ಬಂದಾಗ ಒಂದು ಕಾಲಕ್ಕೆ ನವನವೀನವಾಗಿದ್ದುದನ್ನು ನ ನಿವಾಳಿಸಿ ಇಂಥ ಹೊಸ ಹೊಸತನ್ನು ಅಪ್ಪಿ ಸಾಗುತ್ತವೆ.
ಮತ್ತೊಂದು ಅನನ್ಯ ಹೊಸತನ ಬರುವವರೆಗೆ ಇದು ನಿರಂತರ ಸಾಗುವ ಪ್ರಕ್ರಿಯೆ. ಕಳೆದ ಕೆಲವು ವರ್ಷಗಳಿಂದ ಮುನ್ನೆಲೆಗೆ ಬಂದಿರುವ ಕೃತಕ ಬುದ್ಧಿಮತ್ತೆ ಎಐ ತಂತ್ರಜ್ಞಾನವು ಈವರೆಗೆ ಬಂದ ಹೊಸ ಆವಿಷ್ಕಾರಗಳ ಪೈಕಿಯ ದೈತ್ಯ ಮತ್ತು ಸಂಹಾರಿ ತಂತ್ರಜ್ಞಾನ. ಏಕೆಂದರೆ ಇದು ಯಾರನ್ನೆಲ್ಲ, ಎಷ್ಟೆಲ್ಲ ವಲಯಗಳನ್ನು ಆಪೋಶನ ತೆಗೆದುಕೊಂಡೀತು, ಎಷ್ಟೆಲ್ಲ ಜನರ ಉದ್ಯೋಗವನ್ನು ಕಸಿದೀತು, ಎಷ್ಟು ನಷ್ಟವನ್ನು ತಂದೊಡ್ಡೀತು, ಪ್ರಪಂಚದಲ್ಲಿ ಎಷ್ಟು ಅಲ್ಲೋಲಕಲ್ಲೋಲವನ್ನು ಸೃಷ್ಟಿಸೀತು ಎಂಬುದರ ಸ್ಪಷ್ಟ ಪರಿಕಲ್ಪನೆ ಸದ್ಯಕ್ಕಿಲ್ಲ. ಇದು ಜಗದಗಲ ಎಲ್ಲ ವಲಯಗಳ ಮೇಲೆ ನೇರವಾಗಿ ಒಂದಷ್ಟು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಪ್ರಭಾವ ಬೀರುವ, ಹಲವರ ಕೆಲಸಕ್ಕೆ ಸಂಚಕಾರ ತರುವ ಸಾಧ್ಯತೆ ನಿಚ್ಚಳವಾಗಿ ಗೋಚರಿಸುತ್ತಿದೆ. ಕೆಲವರು ನೌಕರಿಗೆ ಗುಡ್ ಬೈ ಹೇಳುವ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ. ಕಳೆದ ಕೆಲ ವರ್ಷಗಳಲ್ಲಿ ವಿಶ್ವಾದ್ಯಂತ ಸೃಷ್ಟಿಯಾದ ಉದ್ಯೋಗಗಳ ಸಂಖ್ಯೆಗಿಂತ ಉದ್ಯೋಗ ಕಳೆದುಕೊಂಡವರ ಸಂಖ್ಯೆಯೇ ಹೆಚ್ಚು. ಇದಕ್ಕೆ ನೇರ ಕಾರಣ ಎಐ ತಂತ್ರಜ್ಞಾನ ಮತ್ತು ಜಾಗತಿಕ ಹಿಂಜರಿತ. ಎಐ ತಂತ್ರಜ್ಞಾನ ದಿನದಿಂದ ದಿನಕ್ಕೆ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸುತ್ತಾ ಬಹುತೇಕ ಎಲ್ಲ ವಲಯಗಳಲ್ಲಿ ತನ್ನ ಛಾಪು ಮೂಡಿಸುತ್ತಿದೆ. ಪರಿಸ್ಥಿತಿ ಹೇಗಾಗಿದೆಯೆಂದರೆ ವಿಶ್ವದ ಎಲ್ಲ ಮಧ್ಯಮ ಮತ್ತು ಬೃಹತ್ ಗಾತ್ರದ ಸಂಸ್ಥೆಗಳಲ್ಲಿ ಎಐ ವಿಭಾಗ ಹೊಸದಾಗಿ ಅಸ್ತಿತ್ವಕ್ಕೆ ಬಂದಿದೆ ಹಾಗೂ ಆ ವಿಭಾಗದ ಮೇಲೆ ಗಮನ, ಹೂಡಿಕೆ ಮತ್ತು ಕುತೂಹಲ ಅತ್ಯಂತ ಗರಿಷ್ಠವಾಗಿದೆ. ಹಲವಾರು ಖಾಸಗಿ ಸಂಸ್ಥೆಗಳು ಈಗಾಗಲೇ ಎಐ ತಂತ್ರಜ್ಞಾನವನ್ನು ಬಳಸಲು ಶುರುಮಾಡಿ ಉದ್ಯೋಗಿಗಳ ಸಂಖ್ಯೆಯನ್ನು ಪ್ರತಿ ತ್ರೈಮಾಸಿಕದಲ್ಲಿ ಪರಾಮರ್ಶಿಸಿ ಕಡಿಮೆ ಮಾಡುತ್ತಿವೆ. ಅಂದರೆ ಸಾಧ್ಯವಿರುವೆಡೆಯಲ್ಲೆಲ್ಲ ತಮ್ಮ ದೈನಂದಿನ ಕೆಲಸಗಳಲ್ಲಿ ಈ ತಂತ್ರಜ್ಞಾನದ ಬಳಕೆಯನ್ನು ಹೆಚ್ಚಿಸುತ್ತಾ ಉದ್ಯೋಗಿಗಳ ಸಂಖ್ಯೆಯನ್ನು ಕಡಿತಗೊಳಿಸುತ್ತಿವೆ. ಮನುಷ್ಯ ಮಾಡುವ ಕೆಲಸವನ್ನು ಅಷ್ಟೇ ಕರಾರುವಾಕ್ಕಾಗಿ ಮತ್ತು ಕೆಲವೊಮ್ಮೆ ಮನುಷ್ಯನಿಗಿಂತ ಹೆಚ್ಚು ನಿಖರವಾಗಿ, ತ್ವರಿತವಾಗಿ ಮಾಡುತ್ತಿರುವುದು ಎಐ ತಂತ್ರಜ್ಞಾನದ ಹೆಚ್ಚುಗಾರಿಕೆ. ಇದು ಹುಟ್ಟುಹಾಕಿರುವ ಟ್ರೆಂಡ್ನ ಪಾರ್ಶ್ವ ಪರಿಣಾಮವೆಂಬಂತೆ ಹಲವರಿ ಹಲವರ ನೌಕರಿಗೆ ಕುತ್ತು ಬಂದಿದೆ, ಬರುತ್ತಿದೆ. ಸದ್ಯ ಲಭ್ಯ ವಿವರಗಳ ಪ್ರಕಾರ ಭಾರತದಲ್ಲಿ ಕಳೆದೆರಡು ವರ್ಷಗಳಲ್ಲಿ ಉದ್ಯೋಗ ಕಳೆದುಕೊಂಡವರ ಸಂಖ್ಯೆ ಗಾಬರಿ ಹುಟ್ಟಿಸುವಂತಿದ್ದು, ಇವರಲ್ಲಿ ಹೆಚ್ಚಿನವರು ಎಐ ತಂತ್ರಜ್ಞಾನದ ನೇರ ಹೊಡೆತಕ್ಕೆ ಸಿಕ್ಕಿದವರೇ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾವಿರದ ಇನ್ನೂರರಷ್ಟು ಟೆಕ್ ಕಂಪನಿಗಳು ಎರಡು ಲಕ್ಷದ ಅರವತ್ತ್ನಾಲ್ಕು ಸಾವಿರದಷ್ಟು ನೌಕರರನ್ನು ಕೆಲಸದಿಂದ ವಜಾಗೊಳಿಸಿದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐನೂರ ನಲವತ್ತೊಂಬತ್ತು ಟೆಕ್ ಕಂಪನಿಗಳು ಒಂದೂವರೆ ಲಕ್ಷದಷ್ಟು ಉದ್ಯೋಗಿಗಳನ್ನು ಕೆಲಸದಿಂದ ಕಿತ್ತು ಹಾಕಿವೆ.
ಹೆಚ್ಚಿನ ಕಂಪನಿಗಳು ಇಂಥ ವಿವರಗಳನ್ನು ಅಧಿಕೃತವಾಗಿ ಹಂಚಿಕೊಳ್ಳುವುದಿಲ್ಲ. ಹಾಗಾಗಿ ಕಳೆದ ವರ್ಷ ಹೀಗೆ ಕೆಲಸ ಕಳೆದುಕೊಂಡವರ ಸಂಖ್ಯೆ ಇನ್ನೂ ಹೆಚ್ಚಿರಲಿಕ್ಕೆ ಸಾಧ್ಯವಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನೈದರವರೆಗಿನ ಅಂಕಿಅಂಶಗಳ ಪ್ರಕಾರ ಎಂಬತ್ತೆಂಟು ಟೆಕ್ ಕಂಪನಿಗಳು ಮೂವತ್ತೇಳು ಸಾವಿರ ನೌಕರರನ್ನು ವಜಾಗೊಳಿಸಿವೆ. ಇದು ಕೇವಲ ಮಾಹಿತಿ ತಂತ್ರಜ್ಞಾನ ಮತ್ತು ಪೂರಕ ಸೇವೆಗಳ ವಲಯದಿಂದ ಭಾರತದಲ್ಲಿ ಕೆಲಸ ಕಳೆದುಕೊಂಡವರ ಅಂಕಿಅಂಶ ಅಷ್ಟೆ. ಎರಡು ಸಾವಿರದ ಇಪ್ಪತ್ತೈದು ಜಾಗತಿಕವಾಗಿ ಒಂದಷ್ಟು ಏರುಪೇರುಗಳನ್ನು ತಂದೊಡ್ಡುವ ವರ್ಷದಂತೆ ಭಾಸವಾಗುತ್ತಿದೆ. ಮೊದಲ ತ್ರೈಮಾಸಿಕ ಅಂತ್ಯವಾಗುವ ವೇಳೆಗೆ ಕೆಲಸ ಕಳೆದುಕೊಳ್ಳುವವರ ಸಂಖ್ಯೆ ಬಹುಪಾಲು ಹೆಚ್ಚುವ ಆತಂಕ ಮೂಡಿದೆ. ಈ ಸಂಖ್ಯೆಯು ಎರಡನೇ ತ್ರೈಮಾಸಿಕದಲ್ಲಿ ಇನ್ನೂ ಹೆಚ್ಚಾಗಲಿದೆ. ಇದಕ್ಕೆ ಕಾರಣ ಅಮೆರಿಕದ ಸುಂಕ ನೀತಿಯಲ್ಲಿನ ಬದಲಾವಣೆ, ಅಲ್ಲಿ ನೆಲೆಸಿರುವ ವಿದೇಶಿಯರ ಮೇಲಿನ ತೂಗುಗತ್ತಿ, ಅಲ್ಲಿನ ಸರ್ಕಾರಿ ನೌಕರರನ್ನು ತಂಡ ತಂಡವಾಗಿ ವಜಾಗೊಳಿಸುವ ನಿರ್ಧಾರ, ಮುಗಿಯದ ರಷ್ಯಾ-ಉಕ್ರೇನ್ ಮತ್ತು ಇಸ್ರೇಲ್-ಹಮಾಸ್ ಕದನಗಳು, ಚೀನಾದಿಂದ ನಿರಂತರವಾಗಿ ಹೊಸ ಹೊಸ ಅಗ್ಗದ ತಂತ್ರಜ್ಞಾನಗಳ ಪರಿಚಯ ಹಾಗೂ ದುರ್ಭಿಕ್ಷದಲ್ಲಿ ಅಧಿಕ ಮಾಸ ಎಂಬಂತೆ ಎಐ ತಂತ್ರಜ್ಞಾನದ ವ್ಯಾಪಕ ಬಳಕೆ ಹಾಗೂ ವಿಸ್ತರಣೆ ಬಹುತೇಕರ ನಿದ್ರೆ ಮತ್ತು ನೆಮ್ಮದಿಯನ್ನು ಕಸಿದಿದೆ. ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡಿ ಇರಿಸುಮುರುಸು ಸೃಷ್ಟಿಸಿವೆ. ವಿಶ್ವಾದ್ಯಂತ ನೌಕರ ವರ್ಗದ ಆತ್ಮವಿಶ್ವಾಸ ಕುಗ್ಗಿದ್ದು ಆತಂಕ ಮನೆ ಮಾಡಿದೆ. ಕರೋನಾ ಕಾಲಘಟ್ಟದ ನಂತರ ಸುಧಾರಿಸಿದ್ದ ಜಾಗತಿಕ ಅಭಿವೃದ್ಧಿ ಸೂಚ್ಯಂಕ ಈಗ ಮತ್ತೆ ಒಂದಿಷ್ಟು ನಿಶ್ಚಲವಾಗಿದ್ದು, ಮುಂದಿನ ದಿನಗಳಲ್ಲಿ ಅದು ಕುಸಿಯುವ ಲಕ್ಷಣಗಳು ಕಾಣುತ್ತಿವೆ. ನಮ್ಮೆದುರು ಇರುವ ಅಂಕಿ-ಅಂಶಗಳು ಮತ್ತು ಮುನ್ಸೂಚನಾ ವಿವರಗಳು ಎಲ್ಲ ಕ್ಷೇತ್ರಗಳಲ್ಲೂ ಜಾಗತಿಕವಾಗಿ ಒಂದಷ್ಟು ಹಿಂಜರಿತ, ಕುಸಿತ ಮೂಡುವ ಮುನ್ಸೂಚನೆ ನೀಡಿವೆ. ಎಐ ತಂತ್ರಜ್ಞಾನ ಪರಿಣಿತರಿಗೆ ಇದರಿಂದ ಶುಕ್ರದೆಸೆಯಾದರೆ, ಉಳಿದ ವಲಯಗಳಲ್ಲಿ ಕೆಲಸ ಮಾಡುವವರ ಪಾಲಿಗಿದು ಸಾಡೇಸಾತ್. ಇದನ್ನು ಎದುರಿಸದೆ ನಮಗೆ ಅನ್ಯಮಾರ್ಗವಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಅನಪೇಕ್ಷಿತ ಖರ್ಚುಗಳನ್ನು ನಿಲ್ಲಿಸಿ, ಅಗತ್ಯವಾಗಿ ಮಾಡಬೇಕಾದ ವೆಚ್ಚಗಳನ್ನು ಕಡಿಮೆ ಮಾಡಿಕೊಂಡು ಒಂದಷ್ಟು ಉಳಿತಾಯ ವಿಧಾನದ ಕಡೆಗೆ ಸಾಗಬೇಕು. ಅದುವೇ ಸದ್ಯದ ಜಾಣ ನಡೆ. ಒಂದೊಮ್ಮೆ ಈಗಿರುವ ಕೆಲಸವನ್ನು ಕಳೆದುಕೊಂಡು ಬದುಕಬೇಕಾದ ಅತ್ಯಂತ ಕೆಟ್ಟ ಮತ್ತು ಅನಪೇಕ್ಷಿತ ಸಂದರ್ಭ ಒದಗಿದಲ್ಲಿ ಹೀಗೆ ಉಳಿಸಿಕೊಂಡ ಹಣವು ದಿನದೂಡಲು ಉಪಯುಕ್ತವಾಗಬಹುದು. ಒಂದು ವೇಳೆ ದೇವರ ದಯೆಯಿಂದ ಕೆಲಸಕ್ಕೆ ಏನೂ ತೊಂದರೆಯಾಗದಿದ್ದಲ್ಲಿ ಹೀಗೆ ಉಳಿಸಿಕೊಂಡ ಹಣವು ಒಂದೊಳ್ಳೆಯ ಉಳಿತಾಯದ ಮೊತ್ತವಾಗಿ ನಮ್ಮ ಆಸ್ತಿಯಾಗುವುದು. ಇವೆಲ್ಲದರ ನಡುವೆ ಎಐ ತಂತ್ರಜ್ಞಾನ ಮತ್ತು ಜಾಗತಿಕ ಹಿಂಜರಿತಗಳು ಕೃಷಿ ಕ್ಷೇತ್ರಕ್ಕೆ ಪರೋಕ್ಷವಾಗಿ ತಮ್ಮದೇ ಆದ ಕೊಡುಗೆ ಕೊಡುವುದು ನಿಸ್ಸಂಶಯ. ಕರೋನಾ ಕಾಲಘಟ್ಟದಲ್ಲಿ ಊರಿನ ಮನೆಯಿಂದ ಕೆಲಸ ಮಾಡಿದ ಯುವ ಪಡೆಯು ಕೃಷಿಯಲ್ಲಿ ತೊಡಗಿಸಿಕೊಂಡು ಯಶಸ್ಸು ಪಡೆದ ಹಲವಾರು ಉದಾಹರಣೆಗಳಿವೆ. ತದನಂತರ ಕಳೆದ ಎರಡು ಮೂರು ವರ್ಷಗಳಿಂದ ಮತ್ತೆ ಕಚೇರಿಗೆ ಬರಬೇಕಾದ ಅನಿವಾರ್ಯತೆಯಿಂದಾಗಿ ಯುವ ಮುಖಗಳು ಹಳ್ಳಿ ಬಿಟ್ಟು ನಗರಕ್ಕೆ ಮತ್ತೆ ಬರುತ್ತಿವೆ.
ಜಾಗತಿಕ ಹಿಂಜರಿತದ ಕಾರಣ ಈಗ ಮತ್ತೆ ಹಳ್ಳಿಗಳೆಡೆಗೆ ಕೃಷಿಯತ್ತ ಅನಿವಾರ್ಯವಾಗಿ ತೆರಳಬೇಕಾಯಿತು. ಕೃಷಿ ಕೆಲಸಗಳಿಗೆ ಜನ ಸಿಗುತ್ತಿಲ್ಲ ಎಂಬ ಕೂಗಿನ ನಡುವೆ ಕಲಿತ ಯುವಪಡೆ ಊರಿನ ಕೃಷಿಯಲ್ಲಿ ತೊಡಗಿಸಿಕೊಂಡು ಲಭ್ಯವಿರುವ ತಂತ್ರಜ್ಞಾನ ಬಳಸಿ ಕೆಲಸ ಮಾಡಿದರೆ ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗುವುದು ಖಂಡಿತ. ತಂತ್ರಜ್ಞಾನದ ಬಳಕೆಯ ಅಂಗವಾಗಿ ಈಗಾಗಲೇ ಹಲವಾರು ಯಂತ್ರಗಳನ್ನು, ರೋಪ್ ವೇ ಮುಂತಾದ ಸಾಧನಗಳನ್ನು ಬಳಸಿ ಕೃಷಿಯನ್ನು ಜಾಣ್ಮೆಯಿಂದ ನಿರ್ವಹಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಇನ್ನಷ್ಟು ಪ್ರಯೋಗಗಳು ನಡೆಯಲಿ. ಹೀಗೆ ಯುವಕರು ಊರಿನೆಡೆಗೆ ಹೋದರೆ ಅಲ್ಲಿರುವ ಹಿರಿಜೀವಗಳಿಗೂ ಬಹಳ ಸಂತಸವಾದೀತು. ಈಗಾಗಲೇ ಕೃಷಿಯಲ್ಲಿ ಡ್ರೋನ್ಗಳು ಮುಂತಾದ ಮತ್ತು ರೋಬೋಟ್ಗಳು ಮುಂತಾದ ಎ ಐ ತಂತ್ರಜ್ಞಾನದ ಅಂಶಗಳಿರುವ ಯಂತ್ರೋಪಕರಣಗಳನ್ನು ಆ ಈಗಾಗಲೇ ಯುವ ರೈತರು ಬಳಸುತ್ತಿದ್ದಾರೆ. ಸದ್ಯದ ಏರುಪೇರಿನ ಅಭದ್ರ ಜಾಗತಿಕ ವಾತಾವರಣದಲ್ಲಿ ಕೆಲಸ ಕಳೆದುಕೊಂಡರೂ ನಮ್ಮ ಬದುಕನ್ನು ಸಮರ್ಪಕವಾಗಿ ಸಾಗಿಸಲೇಬೇಕಾದ ಅನಿವಾರ್ಯತೆ ಇದೆ. ಇರುವ ಎಲ್ಲ ಅವಕಾಶಗಳನ್ನೂ ಜಾಣ್ಮೆಯಿಂದ ಬಳಸಿಕೊಳ್ಳಬೇಕಿದೆ. ಎ ಐ ತಂತ್ರಜ್ಞಾನದ ದಾಂಗುಡಿ ಮತ್ತು ಜಾಗತಿಕ ಹಿಂಜರಿತದಿಂದಾಗಿ ಒದಗಿರುವ ಕೆಲಸದ ಅಭದ್ರತೆಯ ನಡುವೆ ಒಂದಿಷ್ಟು ನವೀನ ಸಾಧ್ಯಾಸಾಧ್ಯತೆಗಳು ಚಿಗುರಿ ಪುಟಿದೇಳಲಿ. ಕೃಷಿ ಕ್ಷೇತ್ರ ಮತ್ತು ಸ್ಟಾರ್ಟಪ್ ಕಂಪನಿಗಳು ಈ ಪರಿಸ್ಥಿತಿಯ ಗರಿಷ್ಠ ಲಾಭವನ್ನು ಪಡೆಯುವಂತಾಗಲಿ. This too shall pass ಎಂಬುದೊಂದು ಭರವಸೆಯ ಮಾತಿದೆ. ನಮಗೆ ಬೇಕಾದಂತೆ ಬದುಕನ್ನು ಆಸ್ವಾದಿಸುವ ನಿರಂತರ ಪ್ರಕ್ರಿಯೆಯಲ್ಲಿ ಈ ನಾಲ್ನುಡಿ ಸದಾ ನೆನಪಿನಲ್ಲಿರಲಿ.